ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಮೊಟ್ಟೆ ತಿಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ? ಮೊಟ್ಟೆ ತಿಂದ್ರೆ ನಿಜಕ್ಕೂ ಹಾರ್ಟ್ ಅಟ್ಯಾಕ್ ಆಗುತ್ತಾ? ಮೊಟ್ಟೆ ನಿಜಕ್ಕೂ ಡೇಂಜರಾ? ಮೊಟ್ಟೆ ಒಳ್ಳೇದಾ ಕೆಟ್ಟದಾ ಅನ್ನೋದು ತುಂಬಾ ಜನರ ಪ್ರಶ್ನೆ, ತುಂಬಾ ಜನರ ಗೊಂದಲ. ಹಾಗಾದ್ರೆ ನಿಜಕ್ಕೂ ಮೊಟ್ಟೆ ಡೇಂಜರಾ? ಇದನ್ನ ತಿಂದ್ರೆ ಹಾರ್ಟ್ ಅಟ್ಯಾಕ್ ಬರುತ್ತಾ? ಇದಕ್ಕೆ ತಜ್ಞರು ಏನ್ ಹೇಳ್ತಾರೆ ನೋಡೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಇದು ಇಂಟ್ರೆಸ್ಟಿಂಗ್ ವಿಡಿಯೋ, ನಿಜಕ್ಕೂ ಇಂಟ್ರೆಸ್ಟಿಂಗ್ ವಿಡಿಯೋ, ನೀವು ಕಂಪ್ಲೀಟ್ ಆಗಿ ನೋಡಲೇಬೇಕಾದಂತಹ ವಿಡಿಯೋ. ವೀಕ್ಷಕರೇ, ಈ ಮೊಟ್ಟೆ ಅಂದ್ರೆ ಎಗ್ ಏನಿದೆ ಅದನ್ನ ನಾವು ಸೂಪರ್ ಫುಡ್ ಅಂತ ಕನ್ಸಿಡರ್ ಮಾಡ್ತೀವಿ. ನಮ್ಗೆ ಬೇಕಾದ ಎಲ್ಲಾ ಪೋಷಕಾಂಶಗಳು ಈ ಮೊಟ್ಟೆಯಲ್ಲಿ ಸಿಗುತ್ತೆ. ಆದ್ರೂ ಈ ಮೊಟ್ಟೆ ಬಗ್ಗೆ ತುಂಬಾ ಕಾಂಟ್ರವರ್ಸಿ ನಡೀತಾನೆ ಇರುತ್ತೆ. ಅದು ಏನಪ್ಪಾ ಅಂದ್ರೆ, ಮೊಟ್ಟೆ ತಿಂದ್ರೆ ಹಾರ್ಟ್ ಅಟ್ಯಾಕ್ ಬರುತ್ತಾ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ, ಇನ್ನು ಡೈಲಿ ಮೊಟ್ಟೆ ತಿಂದ್ರೆ ಪ್ರೋಟೀನ್ ಜಾಸ್ತಿ ಆಗಿ ಕಿಡ್ನಿ ಸಮಸ್ಯೆ ಏನಾದ್ರೂ ಬರುತ್ತಾ ಅಂತ ಈ ರೀತಿಯ ಡೌಟ್ಸ್ ತುಂಬಾ ಜನರಿಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಮೊಟ್ಟೆ ಡೈಲಿ ತಿನ್ನೋದು ಒಳ್ಳೇದಾ ಕೆಟ್ಟದಾ, ಏನಾದ್ರೂ ಸಮಸ್ಯೆ ಆಗುತ್ತಾ ನೋಡೋಣ. ವೀಕ್ಷಕರೇ, ಅಂದಹಾಗೆ ಮೊಟ್ಟೆಯನ್ನ ಒಂದು ಬ್ಯಾಲೆನ್ಸ್ಡ್ ಡಯಟ್ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಯಾಕೆ ಅಂದ್ರೆ ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಹೀಗಾಗಿನೇ ಇದನ್ನ ಸೂಪರ್ ಫುಡ್ ಅಂತ ಕರಿತೀವಿ. ಓವರ್ ಆಲ್ ನೋಡಿದ್ರೆ ಮೊಟ್ಟೆ ವೆರಿ ನ್ಯೂಟ್ರಿಷಿಯಸ್. ಈ ಮೊಟ್ಟೆ ತಿಂದ್ರೆ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡೋಣ. ಮೊಟ್ಟೆಯಲ್ಲಿ ಪ್ರೋಟೀನ್ಸ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ದೇಹಕ್ಕೆ ಬೇಕಾಗುವ ನ್ಯಾಚುರಲ್ ಪ್ರೋಟೀನ್ ಈ ಮೊಟ್ಟೆಯಿಂದ ಸಿಗುತ್ತೆ. ಇನ್ನು ಹೃದಯದ ಆರೋಗ್ಯಕ್ಕೂ ಕೂಡ ಮೊಟ್ಟೆ the best. ತುಂಬಾ ಜನರಲ್ಲಿ ಇರುವಂತಹ ಡೌಟ್ ಅಂದ್ರೆ ಮೊಟ್ಟೆ ತಿಂದ್ರೆ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗುತ್ತೆ ಅನ್ನೋದು, ಇದರಿಂದ ಹಾರ್ಟ್ ಅಟ್ಯಾಕ್ ಬರುತ್ತೆ ಅನ್ನೋದು. ಆದ್ರೆ ತಜ್ಞರ ಪ್ರಕಾರ ಹಾರ್ಟ್ ಅಟ್ಯಾಕ್ ಬರೋದಕ್ಕೆ ಮೇನ್ ರೀಸನ್ ಸಕ್ಕರೆ ಕಾಯಿಲೆ, BP ಕಾಯಿಲೆ ಮತ್ತೆ ಅಡಿಕ್ಷನ್ಸ್. ಕೊಲೆಸ್ಟ್ರಾಲ್ ಇರೋರಲ್ಲೂ ಕೂಡ ಹಾರ್ಟ್ ಸಮಸ್ಯೆ ಬರುತ್ತೆ. ಆದ್ರೆ ಮೇನ್ ರೀಸನ್ಸ್ ಈ ಮೂರು. ಮೊಟ್ಟೆ ತಿಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ ಅನ್ನೋದು. ಆದ್ರೆ ಮೊಟ್ಟೆಯಲ್ಲಿ ಇರೋದು ಬ್ಯಾಡ್ ಕೊಲೆಸ್ಟ್ರಾಲ್ ಅಲ್ಲ, ಗುಡ್ ಕೊಲೆಸ್ಟ್ರಾಲ್. ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಎರಡನೇದು, ವೆಯ್ಟ್ ಲಾಸ್ಗೆ ಪ್ಲಾನ್ ಮಾಡ್ತಾ ಇರೋರಿಗೆ the best. ತುಂಬಾ ಜನ ಏನ್ ಅನ್ಕೊಳ್ತಾರೆ, ಮೊಟ್ಟೆ ತಿಂದ್ರೆ ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ. ಆದ್ರೆ ನಿಮ್ಮ ಊಹೆ ತಪ್ಪು. ಮೊಟ್ಟೆಯಲ್ಲಿ ಕೊಲೆಸ್ಟ್ರಾಲ್ ಇದೆ, ಇದು ನಮ್ಮ ದೇಹಕ್ಕೆ ಹೋದ್ರೆ ಬೊಜ್ಜು ಜಾಸ್ತಿ ಆಗುತ್ತೆ. ವೆಯ್ಟ್ ಲಾಸ್ಗೆ ಮೊಟ್ಟೆ one of the best food. ಯಾಕೆ ಅಂತ ಅಂದ್ರೆ ಮೊಟ್ಟೆಯಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ, ಇದು ಬೇಗ ಡೈಜೆಸ್ಟ್ ಆಗಲ್ಲ, ಆಗ ನಿಮ್ಮ ಹೊಟ್ಟೆ ತುಂಬಿದ ಹಾಗೆ ಇರುತ್ತೆ, ಹಸಿವಾಗಲ್ಲ. ಇದರಿಂದ ನೀವು ಬೇಕಾಬಿಟ್ಟಿ ತಿನ್ನೋದು ತಪ್ಪುತ್ತೆ, ವೇಟ್ ಕೂಡ ಜಾಸ್ತಿ ಆಗಲ್ಲ. ಸೆಕೆಂಡ್ ಒನ್, ಇಮ್ಯುನಿಟಿ ಜೊತೆಗೆ ಮೂಳೆಗಳು ಕೂಡ ಸ್ಟ್ರಾಂಗ್ ಆಗುತ್ತೆ. ಇದರಲ್ಲಿರುವಂತಹ ವಿಟಮಿನ್ಸ್ ಮೂಳೆಗಳು ಸ್ಟ್ರಾಂಗ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಮೊಟ್ಟೆಯಲ್ಲಿರುವಂತಹ ಲುಟಿನ್ ಅನ್ನೋ ಅಂಶ ನಮ್ಮ ಕಣ್ಣುಗಳಿಗೆ ತುಂಬಾ ಒಳ್ಳೆಯದು. ಇದರಿಂದ ನಿಮ್ಮ ಕಣ್ಣಿನ ಹೆಲ್ತ್ ಅನ್ನ ಕಾಪಾಡ್ಕೊಳ್ಬಹುದು. ಇನ್ನು ಮೊಟ್ಟೆಯ ಯೆಲ್ಲೋ ಇರುತ್ತಲ್ಲ, ಅದರಲ್ಲಿ ಕೋಲಿನ್ ಅನ್ನೋ ಅಂಶ ಇರುತ್ತೆ, ಇದು ಕೂಡ ತುಂಬಾ ಒಳ್ಳೆಯದು. ಇದು ಬ್ರೈನ್ಗೆ, ನರಗಳ ಆರೋಗ್ಯಕ್ಕೆ the best.
ಮೊಟ್ಟೆಯಿಂದ ನಿಮ್ಗೆ ಎಷ್ಟೋ ಕಾಯಿಲೆಗಳಿಂದ ರಕ್ಷಣೆ ಸಿಗುತ್ತೆ, ಲಿವರ್ ಹೆಲ್ತ್ಗೂ ಕೂಡ ಒಳ್ಳೆಯದು. ಮೊಟ್ಟೆಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡಿದ್ರಿ. ಈಗ ನೀವು ಮೊಟ್ಟೆಯನ್ನ ಡೈಲಿ ತಿನ್ಬೋದಾ, ದಿನಕ್ಕೆ ಎಷ್ಟು ತಿನ್ಬೋದು ಅಂತ ಕೇಳ್ಬೋದು. ವೀಕ್ಷಕರೇ, ಪ್ರತಿನಿತ್ಯ ಒಂದು ಮೊಟ್ಟೆ ತಿನ್ನೋದ್ರಿಂದ ಏನೂ ಸಮಸ್ಯೆ ಇಲ್ಲ. ಇನ್ನು ಫಿಸಿಕಲಿ ಯಾರು ಆಕ್ಟಿವ್ ಆಗಿರ್ತಾರೋ ಅಂಥವ್ರು, ಅಂದ್ರೆ ಅಥ್ಲೀಟ್ ಆಗಿದ್ರೆ, ಡೈಲಿ ವರ್ಕೌಟ್ ಮಾಡೋರಾಗಿದ್ರೆ ಅಂಥವ್ರು 2ರಿಂದ 3 ಮೊಟ್ಟೆಗಳನ್ನ ತಿನ್ಬೋದು. ಇನ್ನು ರೀಸೆಂಟ್ ರಿಸರ್ಚ್ ಪ್ರಕಾರ ಮೊಟ್ಟೆಯಿಂದ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರೋದಿಲ್ಲ ಅನ್ನೋದು ಗೊತ್ತಾಗಿದೆ. ಡೈಲಿ 1ರಿಂದ 2 ಮೊಟ್ಟೆ ತಿನ್ನೋದ್ರಿಂದ ಹೆಲ್ತ್ ಚೆನ್ನಾಗಿರುತ್ತೆ. ನಮ್ಮ ಬಾಡಿಗೆ ಬೇಕಾಗಿರುವಂತಹ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಕೂಡ ಬ್ಯಾಲೆನ್ಸ್ಡ್ ಆಗಿ ಮೊಟ್ಟೆಯಿಂದ ಸಿಗುತ್ತೆ. ಈಗ ಮೊಟ್ಟೆ ಹೇಗೆ ತಿಂದ್ರೆ ಒಳ್ಳೇದು ನೋಡೋಣ. ಡೈಲಿ ತಿನ್ನೋದಾದ್ರೆ ನೀವು ಬೇಯಿಸಿದ ಮೊಟ್ಟೆಯನ್ನ ತಿಂದ್ರೆ ಒಳ್ಳೇದು. ಮೊಟ್ಟೆ one of the best food ಹೆಲ್ತ್ಗೆ. ಇದು ನಿಮ್ಮ ಆರೋಗ್ಯವನ್ನ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಮಾಡಲ್ಲ. ಆದ್ರೆ ನಿಮ್ಗೆ ಏನಾದ್ರೂ ಹೆಲ್ತ್ ಸಮಸ್ಯೆಗಳಿದ್ರೆ, ಬೇರೆ ಬೇರೆ ಹೆಲ್ತ್ ಸಮಸ್ಯೆಗಳಿದ್ರೆ ತಿನ್ನೋ ಮೊದಲು ನಿಮ್ಮ ಡಾಕ್ಟರ್ ಸಜೆಷನ್ಸ್ ಅನ್ನ ಪಡೆಯೋದನ್ನ ಮರಿಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಮೊಟ್ಟೆಯಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನ. ಮೊಟ್ಟೆಯಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಇದನ್ನ ಪೋಷಕಾಂಶಗಳ ಪವರ್ ಹೌಸ್ ಅಂತಾನೆ ಹೇಳ್ಬೋದು. ಇವತ್ತೇ ನೀವು ಮೊಟ್ಟೆಯನ್ನ ನಿಮ್ಮ ಡಯಟ್ ಲಿಸ್ಟ್ಗೆ ಸೇರಿಸಬಹುದು. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.